Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ 9ನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ ಅನ್ನೋದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ 9ನೇ ದಿವಸ ದುರ್ಗಾಮಾತೆಯ 9ನೇ ಸ್ವರೂಪವಾದಂಥ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಸಿದ್ಧಿದಾತ್ರಿ ದೇವಿಯು ಕಮಲದ ಮೇಲೆ ಕುಳಿತಿದ್ದು ಶಂಖ, ಚಕ್ರ, ಗದೆ ಮತ್ತು ಕಮಲವನ್ನು ತನ್ನ 4 ಕೈಗಳಲ್ಲಿ ಹಿಡಿದಿದ್ದಾಳೆ. ಇನ್ನು ಸಿದ್ಧಿದಾತ್ರಿ ಅನ್ನೋ ಒಂದು ಪದದ ಅರ್ಥ ಏನು ಅಂತ ಕೇಳೋದಾದರೆ ಸಿದ್ಧಿಗಳನ್ನು ದಯಪಾಲಿಸುವವಳು ಅಂತ ಅರ್ಥ. ಈ ದೇವಿಯನ್ನ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂಥವರಿಗೆ ಜ್ಞಾನ, ಸಮೃದ್ಧಿ, ಶಕ್ತಿ ಮತ್ತು ಆಧ್ಯಾತ್ಮಿಕ ಮೋಕ್ಷವನ್ನು ನೀಡ್ತಾಳೆ. ಅಷ್ಟೇ ಅಲ್ಲದೆ 8 ಮಹಾಸಿದ್ಧಿಗಳು ಯಾವ್ಯಾವ ಇದೆಯೋ ಅದನ್ನು ಕೂಡ ಅನುಗ್ರಹಿಸ್ತಾಳೆ ಅಂತ ಹೇಳಲಾಗತ್ತೆ. ಜೊತೆಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ತುಂಬಿರುತ್ತೆ. ಜೊತೆಗೆ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಎಲ್ಲ ಸಮಸ್ಯೆಯಿಂದ ಮುಕ್ತಿಯನ್ನು ಈ ದೇವಿ ಕೊಡ್ತಾಳೆ. ಇನ್ನು ಸಿದ್ಧಿದಾತ್ರಿ ದೇವಿಯ ಕೃಪೆಯಿಂದನೇ ಶಿವನು ಅರ್ಧನಾರೀಶ್ವರನಾದ ಅಂತ ನಂಬಲಾಗಿದೆ. ಶಿವನು ಆಕೆಯನ್ನು ಪೂಜಿಸಿ ಎಲ್ಲ ಸಿದ್ಧಿಗಳನ್ನು ಪಡೆದು ಮತ್ತು ಆಕೆಯ ಅನುಗ್ರಹದಿಂದನೇ ಶಂಕರನ ಅರ್ಧ ಶರೀರವು ದೇವಿಯಾಯಿತು ಅಂತ ಹೇಳಲಾಗಿದೆ. ಇನ್ನು ಇವಾಗ ಸಿದ್ಧಿದಾತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಹೂವು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನು ತೊಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಸಿದ್ಧಿದಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಸಂಪಿಗೆ ಹೂವು. ಹಾಗಾಗಿ ನಾವು ನವರಾತ್ರಿಯ 9ನೇ ದಿವಸ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಸಂಪಿಗೆ ಹೂವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಸಂಪಿಗೆ ಹೂವು ಸಿಗದಂಥ ಪಕ್ಷದಲ್ಲಿ ಮಲ್ಲಿಗೆ, ಕಮಲ ಅಥವಾ ಸೇವಂತಿಗೆ, ಗುಲಾಬಿ ಯಾವುದೇ ಸಿಕ್ಕಿದ್ರೂ ಕೂಡ ನೀವು ಅದನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಸಿದ್ಧಿದಾತ್ರಿ ದೇವಿಗೆ ಎಳ್ಳು ಅಥವಾ ಕಡಲೆ ಬೇಳೆಯಿಂದ ಮಾಡಿರುವಂಥ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಎಳ್ಳಿನಿಂದ ಎಳ್ಳು ಸಾದಮ್ ಅಂತ ಒಂದು ರೈಸ್ ಐಟಮ್ ಅದನ್ನು ಕೂಡ ಮಾಡಿಡ್ಬೋದು, ಅಥವಾ ಪುಳಿಯೋಗರೆಯನ್ನು ಮಾಡಿಡ್ಬೋದು. ಇನ್ನು ಕಡಲೆಬೇಳೆ ಅಂತಂದರೆ ಒಬ್ಬಟ್ಟು ಮಾಡ್ಬೋದು, ಅಥವಾ ಕಡಲೆಬೇಳೆ ಪಾಯಸ, ಬೇಸನ್ ಲಾಡು, ಎಳ್ಳುಂಡೆ, ಈ ರೀತಿ ಎಳ್ಳು ಅಥವಾ ಕಡಲೆಬೇಳೆ ಎರಡು ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ಬಳಸಿ ನೀವು ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ನವರಾತ್ರಿ 9ನೇ ದಿವಸ ಈ ವರ್ಷ ಪಿಂಕ್ ಕಲರ್ ಬಟ್ಟೆಯನ್ನು ಉಟ್ಕೊಂಡು, ಅಂದರೆ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಸಿದ್ಧಿದಾತ್ರಿ ದೇವಿಯೈ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಹೇಳಿಕೊಂಡು ಅರ್ಚನೆಯನ್ನಾಗಲಿ ಮಾಡ್ಬೋದು, ಅಥವಾ ಪಠಣವನ್ನಾಗಲಿ ಮಾಡ್ಬೋದು. ಇನ್ನು ಹಿಂದಿನ ದಿವಸ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಇವತ್ತು ಹೇಳಿರುವಂಥ ಸಂಪಿಗೆ ಹೂವನ್ನು ಇಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಕಡಲೆಬೇಳೆ ಅಥವಾ ಎಳ್ಳಿಂದ ಮಾಡಿರುವಂಥ ನೈವೇದ್ಯವನ್ನು ದೇವಿಗೆ ಅರ್ಪಿಸಿ ಗುಲಾಬಿ ಬಣ್ಣದ ಬಟ್ಟೆಯನ್ನು ತೊಟ್ಟು ಸರಳವಾಗಿ ಧೂಪ ದೀಪ ನೈವೇದ್ಯ ಮಾಡೋದ್ರ ಮುಖಾಂತರ ಪೂಜೆಯನ್ನು ಮಾಡಿದ್ರೆ ನವರಾತ್ರಿಯ 9ನೇ ದಿವಸ ಸಿದ್ಧಿದಾತ್ರಿ ದೇವಿಯ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ 9ನೇ ದಿವಸ ಸಿದ್ಧಿದಾತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.